ಚನ್ನಗಿರಿ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಯುವ ಶಾಸಕ ಬಸವರಾಜ್ ವಿ ಶಿವಗಂಗಾ ಅವರ ಹುಟ್ಟುಹಬ್ಬವನ್ನು ವಿಶ್ವಚೇತನ ಇಂಗ್ಲಿಷ್ ಮೀಡಿಯಂ ಸ್ಕೂಲ್ ಚನ್ನಗಿರಿ ಶಾಲೆ ಮಂಡಳಿ ವತಿಯಿಂದ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಮೊಹಮ್ಮದ್ ಇರ್ಫಾನ್ ರಿಜ್ವಾನ್ ರವರು, ಎದೆಬೆಳೆ ನಗರ ಘಟಕ ಅಧ್ಯಕ್ಷರು ಮಂಜಣ್ಣ ಹಾಗೂ ಪುರಸಭೆ ಸದಸ್ಯರು ಸೈಯದ್ ಗೌಸ್ಪೀರ್, ನಿಂಗಪ್ಪ, ಸೈಯದ್ ತನ್ವೀರ್, ನೌಶಾದ್ ಬಾಷಾ, ಕಾಂಗ್ರೆಸ್ ಕಾರ್ಯಕರ್ತರು ಹಾಗೂ ಶಾಲೆ ಮಂಡಳಿಯ ಸದಸ್ಯರು ಹಾಗೂ ಶಿಕ್ಷಕರು ಉಪಸ್ಥಿತರಿದ್ದರು.
ಕಾರ್ಯಕ್ರಮಕ್ಕೆ ನಲವತ್ಮೂರನೇ ವರ್ಷದ ಹುಟ್ಟುಹಬ್ಬದ ಸು ನಲವತ್ಮೂರನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳನ್ನ Shivaganga Basavaraj V M L A ಅವರು, ಚನ್ನಗಿರಿ ವಿಧಾನಸಭಾ ಕ್ಷೇತ್ರದ ಎಂ ಎಲ್ ಎ ಅವರು ಚನ್ನಗಿರಿ ಇವರಿಗೆ ಚನ್ನಗಿರಿಯ ಈ ಒಂದು ಶಾಲೆ ಶಾಲೆ
ವರದಿ ತನ್ವೀರ್, ಸ್ಮಾರ್ಟ್ ನ್ಯೂಸ್ ಕನ್ನಡ, ಚನ್ನಗಿರಿ.
ವಿಶ್ವಚೇತನ
ವಿಶ್ವಚೇತನ
ವಿಶ್ವಚೇತನ ಶಾಲೆಯ ಮಕ್ಕಳು ಮತ್ತು ಎಲ್ಲ ಟೀಚರ್ಸು ಮತ್ತು ಪೇರೆಂಟ್ಸು ಬಾಡಿ ಎಲ್ಲ ಸೇರಿ ಒಂದು ಕಾರ್ಯಕ್ರಮನ ಆಯೋಜಿಸಿದ್ರು, ಬರ್ತ್ಡೇ ಕಾರ್ಯಕ್ರಮನ. ಅವರ ಅನುಪಸ್ಥಿತಿಯಲ್ಲಿ ಈ ಒಂದು ನಮ್ಮ ಪುರಸಭೆಯ ಸದಸ್ಯರುಗಳು ಮತ್ತು ಈ ಭಾಗದ ಪ್ರಮುಖರು ಭಾಷಾ ಮತ್ತು ರೋಷನ್ನು ಎಲ್ಲರ ತನ್ವೀರ್, ಇರ್ಫಾನ್ ಎಲ್ಲ ಸೇರಿಕೊಂಡು ನೌಶದಲ್ಲಿ ಸೇರ್ಕೊಂಡು ಒಂದು ಅಣ್ಣಂದು ಬರ್ತ್ಡೇ ಕಾರ್ಯಕ್ರಮ ಆಚರಣೆ ಮಾಡೋಣ ಅಂತೇಳಿ ಇವತ್ತು ಒಂದು ಕರೆ ಕೊಟ್ಟಿದ್ರು. ಹಾಗಾಗಿ ಬಂದು ಅವರ ಅನುಪಸ್ಥಿತಿಯಲ್ಲಿ ನಾವೆಲ್ಲರೂ ಸೇರಿ ಬಸಣ್ಣವರಿಗೆ ಶುಭವನ್ನು ಕೋರ್ತೇವೆ. ಅವರಿಗೆ ಆರೋಗ್ಯ, ಆಯಸ್ಸು, ಅಂತಸ್ತನ್ನು ಕೊಟ್ಟು ಚನ್ನಗಿರಿ ಕ್ಷೇತ್ರಕ್ಕೆ ಒಳ್ಳೆ ಕೆಲಸವನ್ನು ಮಾಡುವಂಥ ದೇವರ ಆಶೀರ್ವಾದ ಮಾಡಲಿ ಅಂತ ಹೇಳ್ತಾ ನಾವೆಲ್ಲರೂ ಬಯಸ್ತೇವೆ. ದೇವರು ಒಳ್ಳೇದು ಮಾಡಲಿ. ನಿಮ್ಗೆಲ್ಲರೂ ಧನ್ಯವಾದಗಳು.
ವಿಶ್ವಚೇತನ ಶಾಲೆಯಲ್ಲಿ ಮಕ್ಕಳ ಜೊತೆ ಮತ್ತು ಟೀಚರ್ಸ್ ಜೊತೆ ಈ ಭಾಗದ ಪುರಸಭೆ ಸದಸ್ಯರು ಹಾಗೂ ಕಾಂಗ್ರೆಸ್ಸಿನ ಪ್ರಮುಖ ಕಾರ್ಯಕರ್ತರು ಮತ್ತು ನಮ್ಮ ತಾಲೂಕು ಕಾಂಗ್ರೆಸ್ ಅಧ್ಯಕ್ಷರು ಸೇರಿ,
ಬೇರೆ ಪೂರಿ
ನಗರ.
ನಗರ ನಗರ ಘಟಕದ ಅಧ್ಯಕ್ಷರು ಸೇರಿ ಇವತ್ತು ನಮ್ಮ ಜನಪ್ರಿಯ ನಾಯಕರಾದ ಅಭಿವೃದ್ಧಿ ಹರಿಕಾರರಾದ ಬಸವರಾಜ್ ವಿ ಶಿವಗಂಗಾ ಅವರ ನಲವತ್ತ್ ಮೂರನೆಯ ಹುಟ್ಟುಹಬ್ಬವನ್ನ ಅದ್ಧೂರಿಯವಾಗಿ ನಮ್ಮ ವಿಶ್ವಚೇತನ ಶಾಲೆಯಲ್ಲಿ ಆಚರಿಸಿದ್ದೀವಿ. ಅದೇ ಒಂದು ಸಂದರ್ಭದಲ್ಲಿ ದೇವರಿ ದೇವರು ಅವರಿಗೆ ಆರೋಗ್ಯ, ಭಾಗ್ಯ, ಆಯುಷು ಎಲ್ಲ ಸುಖವಾಗಿ ಕೊಳ್ಳಿ ಅಂತ ಹೇಳಿ ಹಾರೈಸ್ತೀವಿ.
ನಮ್ಮ ಶಾಸಕರಾದಂಥ ಶಿವಗಂಗಾ ಬಸವರಾಜ್ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು.